బయటికి
మాకు ఊర్లో సిలిండర్ ఏంటంటే
ఎవరు
ఏమన్నా చేసుకోండి.
ಈಗ ನಾವ್ ಹೇಳ್ತಾ ಇರೋದು
అది మా
ఇదేం తీర్మానం అంటే తీర్మానం అదే.
PDO ಬುಕ್ ಬೇಕಪ್ಪ.
లేదంటే రాజీనామా చేస్తాము అంతే.
సార్.
ఆಯ್ತು ಆಯ್ತು.
ಈಗ ನಾವ್ ಹೇಳ್ತಾ ಇರೋದು ನಾವ್
అన్నా మెల్లిగా మాట్లాడు.
ಹೇಳ್ತಾ ಇರೋದು ಈಗ
బయట నిదానం మాట్లాడ ఏం జరిగింది చెప్పు.
మాట్లాడతాము.
ಪಿಡಿಒ ಅವರು ನಮಗೆ ಸ್ಪಂದನೆ ಇಲ್ಲ, ಸರ್ವಾಧಿಕಾರ ಧೋರಣೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷರಿಗೂ ಸದಸ್ಯರಿಗೂ ಸ್ಪಂದನೆ ಇಲ್ಲ. 5 ತಿಂಗಳಿಂದ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿದೆ. ಈಗ ರೆಸಲ್ಯೂಷನ್ ಬುಕ್, ಮೀಟಿಂಗ್ ಬುಕ್ ಅವರೇ ತೀರ್ಮಾನ ತಗೊಂಡು ಅವರೇ ಬರೆಯಕ್ಕೆ ರೆಡಿ ಆಗಿದ್ದಾರೆ. ಇಂಥ ಸರ್ವಾಧಿಕಾರ ನಮ್ಗೆ ಬೇಕಾಗಿತ್ತ? ಅಧ್ಯಕ್ಷರು ಈ ಸಭೆ ಕರೆದಿರೋದು ರಮೇಶನ ಅಧ್ಯಕ್ಷತೆಯಲ್ಲಿ ಸಭೆ ಕರೀತಕ್ಕಂಥ ಸಭೆಯಲ್ಲಿ ನೀವೇ ಬರೆದ್ರೆ ನೀನು ಸರ್ವಾಧಿಕಾರ ಇವಾಗ ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನಿನ್ನ ಸರ್ವಾಧಿಕಾರವನ್ನು ಬಿಟ್ಟು ಈ ಪಂಚಾಯಿತಿಯ ಅಭಿವೃದ್ಧಿ ಕಡೆ ಗಮನ ಇಲ್ಲ ನಿನಗೆ. ನೀನು ಒಬ್ಬರ ಮೇಲೆ ಒಬ್ಬರು ಎತ್ತು ಕಟ್ಕೊಂಡು ಈ ಪಂಚಾಯತಿಯನ್ನ ಹಾಳು ಮಾಡ್ತಾ ಇದೀಯಾ, ಸುಟ್ಟಾಕ್ತಾ ಇದೀಯಾ. ದಯವಿಟ್ಟು ಬೇರೆ ಕಡೆ ವರ್ಗಾವಣೆ ಮಾಡು. ನೀನು PDO ಕೆಲಸಕ್ಕೆ ಬಂದಿಲ್ಲ, ನೀನು ರಾಜಕೀಯಕ್ಕೆ ಬಂದಿದ್ಯಾ. ದಯವಿಟ್ಟು ನೀನು ರಾಜಕೀಯ ಬಿಟ್ಟು ಬೇರೆ ಕಡೆ ನೀನು ಕಾರ್ಯದರ್ಶಿಯಾಗಿ ಕೆಲಸ ಮಾಡು. ಎಲ್ಲೋದ್ರೂ ನೀನು ಕೆಲಸ ಮಾಡೋಕ್ಕಾಗಲ್ಲ ನಿನ್ನ ಕೈಯಲ್ಲಿ. ಎಲ್ಲೋದ್ರೂ ನಿಮ್ಮ ಊರಲ್ಲಿಂದ ಇಲ್ಲಿವರೆಗೂ ನೀನು ಸುಟ್ಟು ಮಾಡಿದ್ದೀನಿ ನೀನು. ದಯವಿಟ್ಟು ಏನು ಅಧ್ಯಕ್ಷರು ಸಭೆ ಕರೆದಿದ್ದಾರೆ, ಬುಕ್ ಅವ್ರ ಕೈ ಕೊಡುತ್ತೆ ನಾವು ಕೇಳ್ತಾ ಇದ್ದೀವಿ. ಬುಕ್ ಅವ್ರ ಕೈ ಕೊಡುತ್ತೆ ಅಂದ್ರೆ ನಾನು ಕೊಡಲ್ಲ, ನಾನು ಬರೀತೀನಿ ಅಂತ ಇದ್ದಾನೆ. ಬರೆಯಕ್ಕೆ ನೀನು ಯಾರು? ಶಾಸನ ನಾವು ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷ ನಾವು ಹೇಳ್ತಾ ಇದ್ದೀವಿ, ಅಧ್ಯಕ್ಷರು ಹೇಳಿದ್ರೆ ನೀನು ಬರೀ, ನೀನೇ ಬರೀ ಸರ್ವಾಧಿಕಾರ ಧೋರಣೆ ಇದು.
ಇದು ಒಂದು ಮಾತಪ್ಪ. ಅಧ್ಯಕ್ಷರು 5 ತಿಂಗಳಿಂದ ಏನ್ ಮಾಡ್ತಾ ಇದ್ರು? ಈ ಕತೆ ಕೇಳಿದಿರ?
ಅಲ್ಲ, ನಾನು
6 ವರ್ಷ ಬಂದ್ರು, 5 ತಿಂಗಳಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಧ್ಯಕ್ಷರು?
ಹೇಳ್ತಾ
ಅದಲ್ಲ, ಇವಾಗ ಅಧ್ಯಕ್ಷರ ಕತೆ ಮಾತಾಡಿಲ್ಲಪ್ಪ. ಅಧ್ಯಕ್ಷರ ಅಪ್ಪಣೆ ಕರೆದಿಲ್ಲ, ಅಧ್ಯಕ್ಷರ ಅಪ್ಪಣೆ ಬೇಕು. 5 ತಿಂಗಳಿಂದ ಕೆಲಸ ಎಲ್ಲ ನಿಲ್ಸಿದ್ರಲ್ಲ, ಯಾಕೆ ಡಿಸ್ಕಸ್ ಮಾಡಿಲ್ಲ?
ಬರಲಿ ಬರಲಿ.
ಯಾಕೆ ಡಿಸ್ಕಸ್ ಮಾಡಿಲ್ಲ ಅಧ್ಯಕ್ಷರು?
ಈಗ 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 ನೀನ್ ಅಭಿಪ್ರಾಯ ಇಲ್ಲ ಇಲ್ಲ ಇಲ್ಲ, ಈಗ ನೀನ್ ಅಭಿಪ್ರಾಯ
5 ತಿಂಗಳು ಯಾಕೆ ಮಾಡಿಲ್ಲ? ಇವಾಗ NRG work ಆಗಲಿ ಯಾವ್ದಾಗ್ಲಿ ಯಾಕೆ ಮಾಡಿಲ್ಲ? 5 ತಿಂಗಳು ಯಾಕೆ ಕರ್ಕೊಂಡು ಕಿಡ್ನಾಪ್ ಆಗಿದ್ನ ಏನು?
ಮೆల్లిగా నిధానంగా.
ನಾನು ಎಲ್ರಿಗೂ ಕೈ ಮುಗ್ತೇನೆ, ಇರ್ಲಿ ಇರ್ಲಿ, ಎಲ್ರಿಗೂ ಕೈ ಮುಗ್ತಾ ಇದ್ದೇನೆ. ದಯವಿಟ್ಟು ನನಗೋಸ್ಕರ ಅಲ್ಲ, ಇಲ್ಲಿ ನಾವೆಲ್ಲ ಬಂದಿರೋದು ಎಲೆಕ್ಟ್ ಮಾಡಿ, ಅಂದ್ರೆ ಸಾರ್ವಜನಿಕರು ನಮ್ಮನ್ನ ಎಲೆಕ್ಟ್ ಮಾಡಿ ಓಟ್ ಹಾಕಿ ಕಳಿಸಿದ್ದಾರೆ.
కలిసిದ್ದಾರೆ.
4 ವರ್ಷ ನಾವು ಒಳ್ಳೆ PDOಗಳು ಬಂದು ಒಳ್ಳೆ ಆಡಳಿತ ನಡ್ಸ್ಕೊಂಡು ಹೋಗಿದ್ದೀವಿ, ಸ್ಪಂದನೆಯಿಂದ ಹೋಗಿದ್ದೀವಿ. ಈಗ ಇವ್ರು ಬಂದಾಗಿನಿಂದ ಒಬ್ಬರ ಮೇಲೆ ಒಬ್ರು ಮೆಂಬರ್ ಎತ್ಕೊಡ್ಸೋದು, ರಾಜಕೀಯ ಮಾಡಿಸೋದು.
ನಾವು అందరూ ఒకటే సార్,
5 ತಿಂಗಳಿಂದ ಕುಚಿತವಾಗಿ ಮೇಲಿನ ಅಧಿಕಾರಿಗಳಿಗೆ ಸುಳ್ಳು ಫಲಗಳನ್ನ ಶಾಸಕರಿಗೆಲ್ಲ ಹೇಳಿದ್ದಾರೆ.
ನೀ ಬ್ಯಾಂಕ್ ಬಗ್ಗೆ ಮಾತಾಡ.
ಅವ್ರು ಬೋಗಸ್ ಮಾಡಿದ್ದಾರೆ, ಇವ್ರು ಬೋಗಸ್ ಮಾಡಿದ್ದಾರೆ ಅಂತ ಹೇಳಿ ಯೂಟ್ಯೂಬ್ಗಳಿಗೆಲ್ಲ ದುಡ್ಡು ಕೊಟ್ಟು ಇವರೇ ಜನರನ್ನ ಇವರೇ ಕರೆಸಿ ಇವರೇ ನಮ್ಮ ಪಂಚಾಯತಿಯನ್ನ ಕೆಟ್ಟ ಹೆಸರು ತಗೊಂಡು ಬಂದಿದ್ದಾರೆ. 4 ವರ್ಷದಿಂದ ಯಾರೂ ಬಂದಿಲ್ಲ. ನಮ್ಗೆ 6 ತಿಂಗಳು ಉಳಿದಿರೋದು. ನಾವು ಹೇಳಿದ್ವಿ PDO ಅವ್ರಿಗೆ, ದಯವಿಟ್ಟು ಸ್ಪಂದನೆ ಮಾಡ್ಕೊಂಡು ಹೋಗಪ್ಪ, ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಮಾಡಿಲ್ಲ. ರೆಸಲ್ಯೂಷನ್ ಬುಕ್ ನಮ್ ಕೈ ಕೊಡ್ತಾ ಇಲ್ಲ, ಅಧ್ಯಕ್ಷರಿಗೆ ಏನೂ ಸ್ಪಂದನೆ ಮಾಡ್ತಾ ಇಲ್ಲ, ಸದಸ್ಯರಿಗೆ ಸ್ಪಂದನೆ ಮಾಡ್ತಾ ಇಲ್ಲ. 15 ಫೈನಾನ್ಸ್ 15ನೇ ಹಣಕಾಸಿನ ಯೋಜನೆಯನ್ನ ಎಲ್ಲಾ ಅರ್ಜಿಗಳಿಗೂ ಕೊಡ್ತಕ್ಕಂಥದ್ದು, ಎಲ್ಲಾ ಸದಸ್ಯರನ್ನ ಅಭಿಪ್ರಾಯ ತಗೊಂಡು ಪಟ್ಟಿ ಮಾಡ್ತಾ ಇಲ್ಲ. ಅದು ಪಟ್ಟಿ ಮಾಡಿಲ್ಲ. ಇವಾಗ ಹೇಳ್ತಾ ಇದ್ದಾರೆ MLA ಹೇಳ್ದಂಗೆ, ಯಾರು ನಿಮ್ಮೂರಿಗೆ 1 ಲಕ್ಷ ಹಾಕಿದ್ದೀವಿ, ನಿಮ್ಮೂರಿಗೆ 2 ಲಕ್ಷ ಹಾಕಿದ್ದೀನಿ, ನೀವು ಹಾಕಕ್ಕೆ ನಾವಿಲ್ಲದ ಹಾಕಕ್ಕೆ ನಮ್ಮನ್ನು ಬಿಟ್ಟು ನೀವು ಮಾಡಿರುವುದು ಖಂಡನೀಯ ಇದು. ದಯವಿಟ್ಟು ನೀನು ಬೇರೆ ಕಡೆ ಏನು ಗ್ರೇಡ್ 2 ಆಗಿದೆಯಾ, ನೀನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಕ್ಕೆ ಅರ್ಹತೆ ಇದೆ ಹೊರತು PDO ಅರ್ಹತೆ ಇಲ್ಲ ಅಂತಕ್ಕಂಥದ್ದನ್ನ ಈ ಸಭೆಯಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ರೆಸಲ್ಯೂಷನ್ ನಮ್ಗೆ ಕೊಡಬೇಕು. ನೀನು ರೆಸಲ್ಯೂಷನ್ ಕೊಡದೆ ನೀನೇ ಬುಕ್ ತಗೊಂಡು ಬರಿತಾ ಇದ್ರೆ ಇದು ಖಂಡನೀಯ, ನಿಮ್ ಧಿಕ್ಕಾರವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಪಂಚಾಯತಿಯನ್ನು ತೊಲಗಿ ಇರ್ತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ.
ಈಗಾಗಲೇ ವೆಂಕಟರಾಮಣ್ಣ ತಿಳಿಸಿದಂಗೆ ಎಲ್ಲ 19 ಸದಸ್ಯರುಗಳು ಇಲ್ಲಿದ್ದಾರೆ. ಈಗಾಗಲೇ ನಾನು 7 ತಿಂಗಳಾಗಿದೆ ಬಂದು ಇಲ್ಲಿ ಗುಂಪುಗಾರಿಕೆ ಮಾಡಿಕೊಂಡು ನಾನು ಯಾವುದೇ ಸಾರ್ವಜನಿಕರ SC ಕಾಲೋನಿಗಳಿಗೆ 15 ಫೈನಾನ್ಸ್ ಅಲ್ಲಿ ಡ್ರೈನೇಜ್ ಹಾಕಿದ್ದೀನಿ ಅನ್ನೋ ಉದ್ದೇಶದಿಂದ ಈ ರೀತಿ ಸ್ವಂತ ಇರೋದು ಸ್ವಂತ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಪಕ್ಕದಲ್ಲಿರ್ತಕ್ಕಂಥ SC ಕಾಲೋನಿಯಲ್ಲಿ CC ರಸ್ತೆ ಹಾಕೋದಕ್ಕೆ ಈ ರೀತಿ ಅವರು
ನೋಡಿ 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 ಸರ್,
ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಈಗಾಗಲೇ ಕಾಯಕ ಮಿತ್ರರ ಇದರಲ್ಲಿ ಬೇರೆ ಪಂಚಾಯಿತಿಯಲ್ಲಿ ಅವ್ರಿಗೆ ಹಣ ಬಂದು ದುಡ್ಡು ಸಂಪಾದನೆ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಡಲಿಲ್ಲ PDO ಅಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ಸಭೆಯಲ್ಲಿ ಪದೇ ಪದೇ ನನಗೆ ಪ್ರತಿಯೊಂದು ಸಭೆಯಲ್ಲಿ ಹಿಂಸಿಸ್ತಾ ಈ ರೀತಿ ಕೆಲವು ಸದಸ್ಯರು, ಅಂದ್ರೆ ಕೆಲವು ಸದಸ್ಯರು ಮತ್ತು ಗಂಡಂದರು SC ಕಾಲೋನಿಗೆ ಪರ್ಪಸ್ ಆಗಿ ಹಾಕಿದ್ದೀನಿ, ನೀವು ಯಾಕೆ ಅಂತೇಳಿ ಆ ಒತ್ತಡದ ಮೇಲೆ ನನ್ನನ್ನು
ಯಾಕ ಓ, ನೀನು 15 ಫೈನಾನ್ಸ್ ನಾನು ಪರವಾಗಿಲ್ಲ, ನಾವೇನ್ ಬೇಡ ಅಂತ ಇಲ್ಲ.
ಸದಸ್ಯರು ಅಧ್ಯಕ್ಷರು ಈ ರೀತಿ ಮಾಡಿ ಇದೆಲ್ಲ ಮಾಡ್ತಾ ಇದ್ದಾರೆ.
ನೀನು 15 ಯಾಕೆ ಸರ್, ಯಾಕೆ
ನಾನೇನಾದ್ರೂ ತಪ್ಪು ಮಾಡಿದ್ರೆ 15ನೇ ಹಣಕಾಸು ಕ್ರಿಯಾ ಯೋಜನೆಯನ್ನು ಪರಿಶೀಲಿಸಿ ನಾನು ತಪ್ಪು ಮಾಡಿದ್ದ ಪಕ್ಷದಲ್ಲಿ ನನ್ನ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕಂದು ಈ ರೀತಿ ಪದೇ ಪದೇ ಹಿಂಸೆ ಕೊಟ್ಟು ಒಬ್ಬ PDOವನ್ನು ಬೇಕಾದ್ರೆ 19 ಜನ ಸದಸ್ಯರಿದ್ದಾರೆ, ಇದರಲ್ಲಿ 5 ಜನ ಮಾತ್ರ ನನಗೆ ಧಮಕಿ ಹಾಕ್ತಾರೆ. ಬೇಕಾದ್ರೆ ಉಳಿದ 15, 14 ಜನ ಇದ್ದಾರೆ, ಬೇಕಾದ್ರೆ ಕೇಳಿಸ್ಕೊಳ್ಳಿ.
ಇವಾಗ ಇವಾಗ
ಇವೆಲ್ಲ ಈ ಸಂದರ್ಭದಲ್ಲಿ ಆರೋಪ ಮಾಡಿ ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ನನಗೆ ಒಂದು ನಾನು ಈಗಾಗಲೇ 3 ಸಲ ಲೆಟರ್ ಕೊಟ್ಟಿದ್ದೀನಿ.
ದಯವಿಟ್ಟು ಅದೆಲ್ಲ ಮಾತಾಡ್ಬೇಡ.
3 ಸಲ ಕೊಟ್ಟಿದ್ದೀನಿ. ಯಾವುದೇ ಕೆಲಸ
ಈಗ
ತಾವೇ ಪರಿಹಾರ ಹುಡುಕೊಳ್ಬೇಕು.
No, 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 no.
ಈಗಾಗಲೇ ಮಾಡಿರ್ತಕ್ಕಂಥ ಎಲ್ಲಾ ವರ್ಕ್ಸ್ ಮತ್ತೆ ಪ್ರತಿಯೊಂದನ್ನು ತನಿಖೆ ಮಾಡಿಸಿ ನಾನು ಮಾಡಿದ ಪಕ್ಷದಲ್ಲಿ ನನಗೆ ಸಮಸ್ಯೆ ಆಗ್ಬೋದು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ಈ ಸಭೆಯನ್ನು ಮುಂದಕ್ಕೆ PDO ಅವರು ಸರಿ ಇಲ್ಲ ಅಂತ ಹೇಳಿದರೆ ಅದ್ರ ಬಗ್ಗೆ ನಾನು ರದ್ದುಪಡಿಸ್ತಾ ಮುಂದಿನ ಸಭೆಯಲ್ಲಿ ಅವ್ರು ತೀರ್ಮಾನ ಮಾಡ್ಕೊಳ್ತಕ್ಕಂಥ.
ಅದೆಲ್ಲ ಇಲ್ಲ. ಏ ಓಕೆ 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 ಓಕೆ, ಮಾಡು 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 ಮಾಡು. ಅದು ರೈಟು. ನೀನ್ ಯಾರು ಮಾಡಕ್ಕೆ?
ಜೈ ಹಿಂದ್.
ನಿನ್ಗೇನ ಕೊಟ್ಟಂತೆ?
ಇದೇ ಆಗಲ್ಲ ಸರ್, ಇದು ರದ್ದುಪಡಿಸೋದು ಬೇಡ ಸರ್, ಬೇಡ ಸರ್, ಬೇಡ.
ನೀನ್ ಯಾರು ಮಾಡಕ್ಕೆ? ನೀನ್ ಯಾರು ಮಾಡಕ್ಕೆ? ಸರ್ವಾಧಿಕಾರ
ಯಾವುದೇ ಇನ್ನು 6 ತಿಂಗಳಿದೆ, 6 ತಿಂಗಳು 8 ತಿಂಗಳು ಏನೂ ಆಗಲ್ಲ.
ಹಂಗೆಲ್ಲ ಇಲ್ಲಪ್ಪ, ಅವೆಲ್ಲ ನೀವು ಯಾರು ಬರಿಬೇಡ ಅಂದ್ರೆ ನಾನು ಬರೀತೀನಿ, ತಪ್ಪಾಗಿರೋದು ಬರೀತೀನಿ ನಾನು ಅಷ್ಟೇ.
ದಯವಿಟ್ಟು ಇದಕ್ಕೆ ಬರಿಬೇಡ್ರಿ ಸರ್, ಬರಿಬೇಡ್ರಿ ದಯವಿಟ್ಟು.
ಬರೀಬಾರ್ದು ಅಂತ ಯಾರು ಹೇಳಕ್ಕೆ?
ಅಲ್ಲಲ್ಲ ಸರ್.
ಈಗ
ನನಗೆ ಬರೆಯುವ ಅಧಿಕಾರ ಇರೋದು ನನಗೆ.
ಇಲ್ಲ, ನೀನೇ ಇಲ್ಲ ಇಲ್ಲ.
ಇವಾಗ ಈ ರೀತಿ ಆರೋಪಗಳು ನಾವು ಸ್ಪಂದಿಸಲ್ಲ ಈ ಜನಕ್ಕೆ ಅಂತ ಈ ಹಿಂದೆಯಿಂದ ವೀಕ್ಷಕರೇ ಸದಸ್ಯರು ಹೇಳ್ತಾರೆ. ಓ ಸದಸ್ಯರ ಹತ್ರ ಹೇಳಿ, ನಿಜಾನ ಸುಳ್ಳ ಅನ್ನೋದು ಹೇಳಿ. ಇವಾಗ ಸದಸ್ಯರು ಹೇಳ್ರಪ್ಪ, ನಿಜಾನ ಸುಳ್ಳ ಇಲ್ಲಿ ನಡೀತಾ ಇರೋದು ಅಂತ ಹೇಳಿ.
ರಮೇಶ್
ಅವರೇ ಯಾರ ಇದು ಬಂದಂಗೆ ಮನೆ ಬಂದಂಗೆ ಮಾತಾಡೋದಲ್ಲ. ಸರ್ಕಾರಿ ನೌಕರನ್ನ ಎಲ್ಲಾ ವಿಷಯಗಳು ಸುದೀರ್ಘವಾಗಿ ಸಾರ್ವಜನಿಕರಲ್ಲಿ ನಾನು ಸ್ಪಂದಿಸಿ ಕೆಲಸ ಮಾಡಿದ್ದೀನಿ. ಬೇಕಾದ್ರೆ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ತಿಳ್ಕೊಳ್ಳಿ. ಸಾರ್ವಜನಿಕರಲ್ಲಿ ನಾನು ಇರ್ತಾ ಇದ್ದೀನಿ. ಯಾವುದೇ ವಿಧವಾದಂತಹ ಅಹಿತಕರವಾದ ವಿಷಯವನ್ನು ಕೊಟ್ಟು ನಾನು ಮಾಡಿರೋದಿಲ್ಲ.
ಅದೆಲ್ಲ ಬೇಡಪ್ಪ,
ಸರಿ ಇಲ್ಲ ಅಂತ ಅವ್ರು ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ಇದನ್ನು ಮುಂದೂಡ್ತಾ ಇದ್ದೀನಿ.
ಅಯ್ಯೋ ನೋಡಿ, ಓ ಎಲ್ಲ ನೋಡಪ್ಪ, ಗಾಯಕ ಮಿತ್ರ ಇಲ್ಲ ಇಲ್ಲ, ಬುಕ್ ಕೊಡ್ಬೇಕು, ಬುಕ್ ಕೊಡ್ಬೇಕು, ಇಲ್ಲ ಬುಕ್ ಕೊಡ್ಬೇಕು, ಬುಕ್ ಕೊಡ್ಬೇಕು.
ಮುಂದೆ ಇದಕ್ಕೆ ತನಿಖೆ ಆಗ್ಲೇಬೇಕು. ಸಭೆಯಲ್ಲಿ ಪುಸ್ತಕ ಕಿತ್ಕೊಳ್ತಾ ಇದ್ದಾರೆ, ನೀವೇ ನೋಡ್ತಾ ಇದ್ದೀರಿ. ಈ ರೀತಿ ಎಲ್ಲ ದೌರ್ಜನ್ಯ ಮಾಡಿ ನಾವ್ ಹೇಳಿದ್ದೆ ಬರಿಬೇಕು, ಇಲ್ಲಾಂದ್ರೆ ಸರ್ ಅವ್ರು 4 ಜನ ಹೇಳಿದ್ದೆ ಬರಿಬೇಕು ಅಂತ ಅವ್ರ ದೌರ್ಜನ್ಯ ಪುಸ್ತಕ ಕಿತ್ಕೊಳ್ತಾ ಇದ್ದಾರೆ.
ನಾಲ್ಕು ಜನ ಅಲ್ಲ, ಸಾರ್ವಜನಿಕರು, ಸಾರ್ವಜನಿಕರು, ಸಾರ್ವಜನಿಕರು,
ನೀವು
ಮೀಟಿಂಗ್ ಕರೆದಿರೋದು ಯಾರು ಸರ್?
ಹಾ, ಯಾರು
ಅಧ್ಯಕ್ಷರು
ಒಂದ್ ಸೆಕೆಂಡ್, ಅಧ್ಯಕ್ಷರು ಮೀಟಿಂಗ್ ಕರೆದಿದ್ದಾರೆ, ತಾವು ಇದ್ದೀರಾ ಇಲ್ಲಿ.
ಕೊಡು.
ಇದು ಏನಾರ ಮೀಟಿಂಗ್ ನಡೀತೆ
ಸಬ್ಜೆಕ್ಟ್ ಯಾಕೆ ಕೊಡ್ಬೇಕು?
ಸರ್ ಸರ್ ಸರ್
ಇದನ್ನ ಸಬ್ಜೆಕ್ಟ್ ಯಾಕೆ ಕೊಡ್ಬೇಕು?
ಸಬ್ಜೆಕ್ಟ್ ಇದೆ, ಸಬ್ಜೆಕ್ಟ್ ನಾವು ಕೇಳ್ತೀವಿ ಸರ್,
ಅಲ್ಲ, ಯಾಕೆ ಕೊಡ್ಬೇಕು ಸಬ್ಜೆಕ್ಟ್? ಇಂಥದ್ದು ಇಡೀ ಯಾರು ಹೇಳ್ಬೇಕು?
ನೀವ್ ಹೇಳ್ಬೇಕಲ್ವಾ?
ನಾನಲ್ಲ, ಅಧ್ಯಕ್ಷ ಹೇಳ್ಬೇಕು.
ಅಧ್ಯಕ್ಷರು ಹೇಳ್ಬೇಕು.
ಅಧ್ಯಕ್ಷ ಹೇಳಿರೋದಿಲ್ಲ. ನಾವು ಇಲ್ಲಿನ ಸಮಸ್ಯೆಯ ಬಗ್ಗೆ ನಾನು ಕ್ರೋಢೀಕರಿಸಿ ಆ ವಿಷಯಗಳನ್ನು ನಾನು ಮಂಡಿಸಿರ್ತೀನಿ.
ಇಲ್ಲಿ ಸರ್ ನಾವು ನಂಬರ್
ದಿನ ಮಾಡಿದ್ದಾರೆ ಅಷ್ಟೇ. ಅದಕ್ಕೆ ಇವಾಗ ನಾನು ಮಾಡಿಲ್ಲ ಅಂದ್ರೆ ಅವ್ರು ಕೊಡ್ತಾ ಇರೋದಕ್ಕೆ ನಾನೇನ್ ಮಾಡಕ್ಕಾಗತ್ತೆ
ಇದು ಅಲ್ಲ ಸರ್, ನೀವ್ ಹೇಳಿದ್ ಮಾತು ನಾವು ಕೇಳಲ್ವಾ?
ಸರ್, ದಯವಿಟ್ಟು
ನಾವು ಕೇಳೋದು ಬೇಡವಾ ಇದು?
ಹೇಳಿ?
ಇಲ್ಲ, ಗಾಯಕ ಮಿತ್ರರು ಸಭೆಗೆ ತಿಳಿದೆ, ಸದಸ್ಯರು ತಿಳಿದೆ, ಇವಾಗ ಕರೆದು ಇವಾಗ ಮುಖಾಂತರ ಸೈನ್ ಹಾಕಿ ನನಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಮತ್ತೆ ಯಾರೋ ನಿಮ್ಮ ಪರಿವಾರ ಇರ್ತಕ್ಕಂಥದ್ದನ್ನ
ನಾನೇನ್ ಮಾಡಕ್ಕಾಗತ್ತೆ? ಇವಾಗ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲೇ ದೇವಸ್ಥಾನ ಇದೆ, ಪ್ರಮಾಣ ಮಾಡೋಣ. ಯಾರು ಮಾಡಿದ್ರು ಅವ್ರು ಹಾಳು ಹೋಗ್ಲಿ, ನಾನ್ ಮಾಡಿದ್ರು ನಾನು ಹಾಳಾಗೋದು.
ಇಲ್ಲ ಇಲ್ಲ ಬುಕ್ తీసుకో బాబు, ಬುಕ್ తీసుకో ಬುಕ್ ವಾದಿಸ್ಬೇಕು.
ಯಾರು ಕೇಳಕ್ಕೆ ಅದೆಲ್ಲ ಅಧಿಕಾರ ನನ್ನದು, ನನಗೆ ಕೊಟ್ಟಿರೋ ಬುಕ್ಕು, ನೀವೆಲ್ಲ ಕೊಟ್ಟಿರೋದು.
ಬುಕ್ ನಮ್ಮದು ಏನ್ ಅಧಿಕಾರ ಅಲ್ಲ ಇದು. ಸಭೆ ಅಧ್ಯಕ್ಷರದ್ದು. ಅಧ್ಯಕ್ಷ ಹೇಳು, ಒಂದೇ ಸಾಲು, ಒಂದೇ ಸಾಲು, ಅರ್ಧ ಸಾಲು. ಇಲ್ಲ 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 ಇಲ್ಲ. ಬುಕ್
ಏ ಬಾಯಮ್ಮ ನೋಡಿ, ದೌರ್ಜನ್ಯ ಮಾಡ್ತಾ ಇದ್ದಾರೆ, ಹೊಡಿಯಕ್ ಬರ್ತಾ ಇದ್ದಾರೆ ನನ್ನ ಮೇಲೆ. ಇವತ್ತು ಇದ್ ಮಾಡಿದ್ದಾರೆ ಹೊಡಿಬೇಕು ಅಂತ. ಈ ರೀತಿ ಸುಮಾರು ಸಲ ಆಗಿದೆ. ಇವಾಗ ನನ್ನ ತಪ್ಸ್ಕೊಂಡು ಓಡಾಡಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ಆಗಿದೆ ಆಗಿದೆ.
ತಪ್ಸ್ಕೊಂಡು ಓಡಾಡಕ್ಕೆ ಅವಕಾಶ ನೋಡಿ ಬಾಗಿಲು ಹಾಕ್ತಾ ಇದ್ದಾರೆ. ಇವಾಗ ನನ್ಗೆ ಭಯ ಆಗ್ತಾ ಇದೆ, ಪ್ರಾಣ ಬೆದರಿಕೆ ಐತೆ. ಈ ರೀತಿ ಇಷ್ಟೆಲ್ಲ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಎಲ್ಲಾ ಸದಸ್ಯರು ನೋಡಿದ್ದಾರೆ. ಅವೆಲ್ಲ ಇವತ್ತು ಮಾಡಲ್ಲ. ನಾನು ಮುಂದಿನ ಸಭೆಯಲ್ಲಿ ಮಾಡಕ್ಕೆ ಅವಕಾಶ ಕೊಡ್ಬೇಕಂತೇಳಿ ಎಲ್ರಿಗೂ ನಾನು ಕ್ಷಮೆ ಕೇಳಿದ್ದೀನಿ ಸಾರ್ವಜನಿಕರಲ್ಲಿ. ಅದಕ್ಕೆ ನಮ್ಮ ಸದಸ್ಯರೆಲ್ಲ ನನಗೆ ಸ್ಪಂದಿಸಿದ್ದಾರೆ.
ಇಲ್ಲ, ಬುಕ್ ಕೊಡು.
ಏ ನೋಡಪ್ಪ, ಬುಕ್ ಬಗ್ಗೆ ನೋಡಿ ಕಿತ್ಕೊಳ್ಳಕ್ ಬರ್ತಾ ಇದ್ದಾರೆ.
ಈಗ ಅಧ್ಯಕ್ಷರು
ಇದರಲ್ಲಿ ಸರ್ಕಾರಿ ಮೌಲ್ಯದಲ್ಲಿ ಏನಾದ್ರು ಲಾಸ್ ಆದ್ರೆ ಇಲ್ಲ ಕೇಳೋ ಹೊಣೆ.
ಏ ಇಲ್ಲ ಇಲ್ಲ ಇಲ್ಲ
ಬುಕ್ ನೀವು ಕೊಡಕ್ಕಿಲ್ಲ ನಮ್ಗೆ.
ಇಲ್ಲ.
ಕೊಡಕ್ಕಿಲ್ಲ ನನ್ನ ಸುಮ್ಮನೆ ಯಾಕೆ? ಸರಿ ಸರ್,
ಮೀಟಿಂಗ್
ಏನು ಭಯ ಇಲ್ಲ ನಮ್ಮ ಭಯ ಇದೆ ನಮ್ಗೆ.
ಸರ್.
ಬೇಡ ಬೇಡ. ಬೇಡ ಬೇಡ.
ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ.
ಆಗ್ತದೆ, ಮಾಡ್ತಾರೆ ಬಿಡು. ಏ ಕಾರ್ಯದರ್ಶಿ ಮಾಡ್ಕೊಂಡ್ರಮ್ಮ.
ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ.
ಏ ನೀನ್ ಕುತ್ಕೊಂಡು ಮಾಡ್ಬೇಕಿಲ್ಲ.
ಯಾಕೆ?
ಇಲ್ಲ ಇಲ್ಲ, ನಾನು ನೋಡಪ್ಪ, ನಾನು ಭಯ ಅದು, ನಾನು ಭಯ ಆಗೋದು. ಇಲ್ಲಿ ಈ ದೌರ್ಜನ್ಯ ನಾನು ತಡ್ಕೊಳಕ್ಕಾಗಲ್ಲ. ಈ ಭಯಕ್ಕೆ ನಾನು ನೋಡಿ, ನೀವೆಲ್ಲ ಸದಸ್ಯರು ನೋಡ್ರಿ.
ನೀರು
ಏ, ನೀರ್ ಕೊಡು, ನಾನು ಕುಡ್ದ್ಬಿಟ್ಟು ಬರ್ತೀನಿ ಇಲ್ಲಪ್ಪ.
ನೀರು ಕೊಡಪ್ಪ. ಏನ್ ಪಂಚಾಯತಿ ಇಲ್ಲ, ಪಂಚಾಯತಿ.
ನಾನು ಮಾಡಲ್ಲ, ಮೀಟಿಂಗೇ ಮಾಡಲ್ಲ, ಮಾಡಲ್ಲಮ್ಮ.
ಮೀಟಿಂಗ್ ನಡೆಸಯ್ಯ. ಆಗಲ್ಲ, ಮೀಟಿಂಗ್ ನಡೆಸು.
ಸುಮ್ಮನೆ ನಿಮ್ದೇ ದೌರ್ಜನ್ಯ ಅಂತ ಅಂದ್ಬಿಟ್ಟಾಗತ್ತ.
ಓ, ಮೀಟಿಂಗ್ ನಡಿ, ದೌರ್ಜನ್ಯ ಏನಿದೆ?
ಸುಮ್ಮನೆ ಗಲಾಟೆ ಮಾಡಿದ್ರು ಏನೋ ಮೀಟಿಂಗ್ ಮಾಡಿ ಎದ್ದೇಳಿ ಹೋಗೋಣ.
ಮೀಟಿಂಗ್ ನಡೆಸಿ ನೀನು. ಮೀಟಿಂಗ್ ಕರೆದ್ಬಿಟ್ಟು ಹೊರಡ್ತಾ ಇದ್ರೆ
ಏನ್ ನೀವು ಮೊನ್ನೆನೂ ಹಿಂಗೆ ಮಾಡಿದ್ರಿ, ಈ ಸಲನೂ ಹಿಂಗೆ ಮಾಡ್ತಾ ಇದ್ದೀರಾ.
ಒಬ್ಬರದೇ ಸರ್ವಾಧಿಕಾರ ನಡಿಬೇಕು ಅದಂತ ನಡೆಸೋದು.
ಆಯ್ತು ನೋಡಿ.
ನಾಳೆ
ಓ, ಸರ್ವಾಧಿಕಾರ ನಡ್ಸಕ್ ನಾನು ಬಿಡಲ್ಲ. ಎಲ್ಲರೂ 19 ಜನಕ್ಕೆ ಸ್ಪಂದಿಸೋರು. ನಾನು ಒಬ್ಬರಿಗೋಸ್ಕರ ನಾನು ಇದು ಮಾಡಕ್ಕಾಗಲ್ಲ.
ಇಲ್ಲ, ಮೀಟಿಂಗ್ ನಡಿಬೇಕು.
ಅವಾಗ ಯಾಕೆ ಮಾತಾಡಲ್ಲ ನೀವು? ಯಾಕೆ ಮಾತಾಡಲ್ಲಮ್ಮ? ಮಾತಾಡ್ಬೇಕಲ್ಲ ಅವಾಗ. ಇವಾಗ ಮಾತಾಡ್ತೀನಿ ದಿನ ನಾನು ನೀವು ಕರೆಯೋದು.
ಸರಿಯಾಗಿ
ಮಾತಾಡ್ದಮ್ಮ.
ತಗೊಂಡು
ನಾನು ತಪ್ಪು ಕೇಳ್ಬೇಕಪ್ಪ.
ಅಲ್ಲಿ ಬನ್ನಿ ಕೂತ್ಕೊಂಡು ಮಾತಾಡೋಣ.
ತಪ್ಪು ಮಾಡಿದ್ರೆ ಕೇಳಿ.
ಅಲ್ಲಿ ಬನ್ನಿ ಸರ್, ಕೂತ್ಕೊಂಡು ಮಾತಾಡೋಣ.
ಇಲ್ಲ, ನಾನು ತಪ್ಪು ಮಾಡಿದ್ರೆ ಕೇಳೋಣ.
ನಾನು ನೀವು
ಒಬ್ಬರಿಗೆ ನಾನು ನಿಂದ ಕಡೆಯಿಂದ ತಪ್ಪಾಗಿದ್ರೆ ಕೇಳಿ.
ಇಲ್ಲ, ನಾವು ಹೇಳ್ತಾ ಇರೋದು ಅಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು
ಹಾ, ತಗೊಳ್ಳು. ಮೀಟಿಂಗ್ ಮಾಡ್ತಾ
ಕೂತ್ಕೊಂಡು ಮಾತಾಡ್ಕೊಂಡು ಮೊಬೈಲ್ ನಾವು ದಯವಿಟ್ಟು ನಾವು ಪಂಚಾಯತಿಗೆ ರಾಜೀನಾಮೆ ಹಾಕ್ತಾ ಇದ್ದೀವಿ.
ಇನ್ನೊಂದ್ ದಿವಸ ಕರೀತಿ, ಆ ಚೇಂಜ್ ಮಾಡ್ಕೊಳ್ಳಿ, ಕಾನೂನು ಕೊಟ್ಟಾಗ ಮಾಡ್ಕೊಳ್ಳಿ. ಬೇಡ ಬೇಡ, ನೀವೇ ಬೇಡ ಅಂತ ಹೇಳಿ, ನೀವೇ ನೀವೇ ಬೇಡ ಅಂತ ಹೇಳಿದ್ರಲ್ವಾ?
ಓಯ್ ಬಾಲಕೃಷ್ಣ, ರಾಜೀನಾಮೆ ಈ ಪಂಚಾಯತಿ.
ಮೀಟಿಂಗ್ ನಾವೇನ್ ಬೇಡ ಅಂತ ಹೇಳಿದ್ರೆ ನೀವೇ ಗಲಾಟೆ ಮಾಡ್ಕೊಂಡು ನೀವೇ ಯಾಕೆ ಕೇಳ್ತಾ ಇದೀಯ ಸರ್? ಎಲ್ಲರೂ ಮೀಟಿಂಗ್ ನಡಿಬೇಕಂತ ಇದ್ರೆ
ನಾನು ಎಷ್ಟೋ ನೋಡಿ, ನಾನು ಮೊನ್ನೆಯಿಂದ ಡಿಸೈಡ್ ಮಾಡಿದೆ, ಅನುಕೂಲ ಆಗೋಗ್ಲಿ, ಈಗಾಗಲೇ ಒಬ್ಬರ ಮೇಲೆ ಒಬ್ರು ಕಟ್ಕೊಂಡು ಅಂತ ಎಲ್ಲ ಮಾಡಿದೆ.
ನೀನ್ ಏನೇನು ಮಾಡ್ಕೋ, ಏನ್ ಮಾಡಕ್ಕಾಗಲ್ಲ.
ನಾನು ಸಂಕಲ್ಸ್ಕೊಂಡು ಮೀಟಿಂಗ್ ಒಂದಕ್ಕೆ ನಾನು ಸ್ಪಂದಿಸ್ಕೊಟ್ಟು ಎಲ್ರಿಗೂ ಒಂಥರ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡೋಣ ಅಂತ ಹೇಳಿದ್ರೆ ನೀವೇ ನೋಡ್ತಾ ಇದ್ದೀರಿ ದೌರ್ಜನ್ಯ.
ಯಾರು ನೀನು?
ಇಲ್ಲಪ್ಪ, ಇಲ್ಲಿದ್ದಾರಲ್ಲ ಎಲ್ಲ ಸದಸ್ಯರು, ಏನ್ ಹೇಳಿದ್ದೀನಿ ನಿಮ್ಗೆ ನಾನು? ಈ ರೀತಿ ನೋಡ್ರಪ್ಪ, ಎಲ್ಲ ಸ್ಪಂದಿಸ್ಕೊಂಡೋಗಿ, ಈಗಾಗಲೇ ನನ್ನ ಮೇಲೆ ಸುಮಾರು ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿಲ್ವಾ? ಹೇಳಿದ್ದೀನ ಇಲ್ವಾ?
ಸರ್
ನಿಮ್ಗೂ ಏನ್ ಹೇಳಿದ್ದೀನಿ ನಾನು?
ದೌರ್ಜನ್ಯ ಯಾರು ಮಾಡ್ತಾ ಇಲ್ಲ, ಅವರು ಒಟ್ಟು ಕೇಳ್ತಾ ಇದ್ದಾರೆ ಅಷ್ಟೇ.
ಏನ್ ಹೇಳಿದ್ದೀನಿ ಹೇಳು.
ದೌರ್ಜನ್ಯ ಯಾರು ಮಾಡ್ತಾ ಇಲ್ಲ.
ಇಲ್ಲ, ನಾನೇನು ಇವಾಗ ಇನ್ನ ಒಂದು ಹೇಳ್ದೆ, ಅಕಸ್ಮಾತ್ ಅದು ಆಗಿದ್ರೆ ನೀವೆಲ್ಲ ಸೇರಿ ಮಾಡ್ಕೊಡಿ, ನಾನ್ ಮಾಡ್ತೀನಿ ಅಂತ ಹೇಳಿದೆ.
ಹೇಳ್ದಲ್ವಾ? ಅದೇ ಮಾತು, ಅದೇ ಮಾಡೋಣ.
ಅದೇ ಎಲ್ಲಿತ್ತು? ಎಲ್ಲಿದ್ದ?
ಇವಾಗ ನಾವು ಕೇಳಿದ್ವಲ್ಲ ಸರ್, ಬುಕ್ ಯಾರು ಕಿತ್ಕೊಂಡಿಲ್ಲ ಸರ್.
ಬುಕ್ ಕಿತ್ಕೊಳಕ್ ಒಬ್ರು ಬರ್ತಾರೆ, ಹೊರಗೆ ಮಾತ್ರ ಕರ್ತಾ ಇದ್ದಾರೆ. ಒಬ್ರು ಇಲ್ಲಿ ಪಿಡಿಒ ನಾನು ಬಿಟ್ಟು ಮಾತಾಡ್ತಾರೆ, ನಿಮಗ್ ಬಾಯಿ ಬಂದ್ರೆ ನೀವೇ ಮಾತಾಡೋದು ಅಲ್ಲ.
ಅದೇ ಕೇಳೋಣ ಹಾ ಸರ್, ಅದೇ ಕೇಳ್ಕೊಳ್ಳಿ. ಇವಾಗ ಆ ಪಾಯಿಂಟ್ ಮಾತಾಡೋಣ ಬನ್ನಿ.
ಇವಾಗ ಇಲ್ಲ, ನಾ ಇವತ್ತು ಟೆನ್ಷನ್ ಇಲ್ಲ, ಮಾಡ್ಕೊಳ್ಳಿ ಬಿಡಿ.
ನೀವೇನಪ್ಪ
ಅವ್ರು ಮಾತಾಡಿ, ಅವ್ರು ಹೇಳಿರೋದಕ್ಕೆ ನಾನು ನೋಟಿಸ್ ಇಶ್ಯೂ ಮಾಡಿದ್ದೀನಿ, ಅವ್ರ ಹತ್ರ ಮಾತಾಡಿ.
ಸರ್, మీరు మేము రాజీనామా ఇచ్చేస్తాం, పోలీస్ ఊరికే
ಇನ್ಯಾರು ಬರೆಯೋದು? ಬುಕ್ ನಾನೇ ಬರೆಯೋದು, ನೀವೆಲ್ಲ ಬರೆಯೋದು, ನಾನು ಬರೆಯೋದು.
ನೀವೇ ಆಯ್ಕೆ ಮಾಡಿ.
ನಾವ್ ಹೇಳಿದ್ರೆ ಬರೀಬೇಕ್ರಿ, ಅವ್ರು ಹೇಳ್ತಾರಲ್ಲ.
ಆಯ್ತು, ನಾನು ಬರೀತೀನಿ, ನೀವು ಕೇಳಿದ್ರಲ್ಲ, ನೀವು ಹೇಳಿದ್ದನ್ನೇ ಬರೀತೀನಿ ಅಂತ ಹೇಳಿದ್ರಲ್ಲ, ನೀವು ಅವಕಾಶ ಕೊಟ್ರ ದೌರ್ಜನ್ಯ ಅಷ್ಟೊತ್ತಿಗೆ.
ನಾವ್ ಹೇಳಿದ್ರೆ ಬರೀ, ನಾವ್ ಹೇಳಿದ್ರೆ ಬರೀ,
ನಾನು ಹೇಳ್ತಾ ಇದ್ದೀನಿ ಇಲ್ಲ ನಮ್ಮ ಬರೀತೀನಿ, ನೀವು ಹೇಳಿದ್ದೆಲ್ಲ ಬರೀತೀನಿ ಅಂತ ಹೇಳ್ತಾ ಇಲ್ವಾ?
ನಾವ್ ಹೇಳಿದ್ರೆ ಬರೀ, ನಾವ್ ಹೇಳಿದ್ರೆ ಬರೀ, ನಾವ್ ಹೇಳಿದ್ರೆ ಬರೀ. ನೀನ್ ಬಿಟ್ಟ ಬರೋದು ಬಂತಲ್ಲ.
ನೋಡೋಣ, ನಿಮ್ಗೆ ನೋಡಿ, ನೀವು ಅಧ್ಯಕ್ಷರಾಗಿ ನೀವು ಮೀಟಿಂಗ್ ಮಾಡಿ ಡೇಟ್ ಕೊಟ್ರಷ್ಟೇ, ನನಗೆ ವಿಷಯಗಳ ಬಗ್ಗೆ ನೀವು ಕೊಡ್ಲಿಲ್ಲ.
ಬಿಟ್ಟಪ್ಪ.
ನೀನ್ ಯಾಕೆ ಮಾಡಿದಿಲ್ಲ?
ನಾನೇನಾದ್ರೂ ನೀವೆಲ್ಲ ಹೇಳಿದ್ದು ಡೇಟ್ ಎಲ್ಲ ವಿಷಯಗಳು ಹೇಳ್ಬೇಕಲ್ಲ, ಹೌದೇನಪ್ಪ?
ನಾವು ಹೇಳಿಲ್ಲ.
ಹೇಳಿಲ್ಲೇನಪ್ಪ?
ಡೇಟ್ ಫಿಕ್ಸ್ ಪೆಂಟನ್ಸ್ ಪೆಂಡಿಂಗ್ ಇದೆ.
ಹೇಳಿಲ್ಲ ಅಧ್ಯಕ್ಷ ಹೇಳಿಲ್ವಾ? ಇಲ್ಲ, ಹೇಳೇ ಇಲ್ಲ ಅಂತ ಹೇಳ್ತಾರೆ. ಹೇಳೇ ಇದ್ರೆ ಏನಕ್ಕೆ ಬಂದೆ ಮೀಟಿಂಗ್? ಇವಾಗ ನಾವು ಹೇಳ್ದೆ ಇದ್ರೆ ಏನಕ್ಕೆ ಬಂದೆ ಮೀಟಿಂಗ್ಗೆ?
వచ్చిందని.
ಇವಾಗ ನಾವು ಹೇಳ್ದೆ ಇದ್ರೆ ಮೀಟಿಂಗ್ ಏನಕ್ಕೆ ಬಂದ್ರಿ? ಎಲ್ಲ ಕರ್ಸಿದ್ದು ಇವಾಗ ಮತ್ತೆ ನಾನು ಹೇಳಲಿಲ್ಲ ಈ ರೀತಿ ಈ ಸಲ್ಲದ್ದೆಲ್ಲ ಆರೋಪಗಳು ಮಾಡ್ತಾರೆ. ಅದಕ್ಕೆ ನನಗೆ ಸ್ವಲ್ಪ ಇದಾಗಿದೆ. ಅವರೇ ಹೇಳಿ ಇವಾಗ ನಾನು ಹೇಳಲಿಲ್ಲ ಅನ್ನೋ ಮಾತು ಇಲ್ಲಿ ಬರ್ತಾ ಇದೆ.
ಸರ್, ದಯವಿಟ್ಟು ಸರ್, ಒಂದೇ ಒಂದು ಸೆಕೆಂಡ್ ಸರ್, ಒಂದೇ ಒಂದು ಸೆಕೆಂಡ್ ಸರ್,
ಸಿನಣ್ಣ వాడు చెప్పలేదు అంటున్నారు. ఏం లేదు, ఈ చెప్పలేదు చెప్తా కదా, ಇಷ್ಟೊತ್ತು ಹೇಳಿಲ್ಲ ಅಂತ ಹೇಳ್ದಲ್ಲಪ್ಪ ನೀನು.
ಸರ್, ಒಂದೇ ಒಂದು ಸೆಕೆಂಡ್ ಸರ್, ಒಂದೇ ಒಂದು ಸೆಕೆಂಡ್ ಸರ್, ಮೀಟಿಂಗ್ ನಡೆಯೋದು ಬೇಡ ಸರ್.
ನಾ ಇವಾಗ ಇಷ್ಟೊತ್ತು ಏನ್ ಹೇಳಿದ್ದು? ನಾನು ಹೇಳಲೇ ಇಲ್ಲ ಮೀಟಿಂಗ್ ಅಂತ ಹೇಳಿಲ್ವಾ? ನೀವ್ ಹೇಳಿದ್ರಲ್ಲ, ಈಗ ಕೇಳಿಸ್ಕೊಳ್ತಾ ಇದ್ದೀರಪ್ಪ. ಹೇಳಿಲ್ಲಮ್ಮ ಇಷ್ಟೊತ್ತು ನಾನು ಹೇಳಿಲ್ಲ ಅಂತ ಹೇಳಿಲ್ಲಮ್ಮ, ಇವಾಗ ಹೇಳಿದ್ದೀನಿ ಅಂತ ಅಂದ್ರಲ್ಲ. ಅಲ್ಲಮ್ಮ, ಅವ್ರು ಮಾತಲ್ಲ ಈ ರೀತಿ ಅವರು ತಪ್ಪಾಗಿ ಮಾತಾಡೋದು ಎಷ್ಟು ದಿನ ನನಗೆ
ಅಲ್ಲ, ಅವರ ಹೆಂಗಸರು
నువ్వు రానా నువ్వా?
ನಾ ಏನ್ ಹೇಳ್ತೀನಿ
ನೀವು ಬನ್ನಿ ಸರ್ ನೀವು.
ಮಾತಾಡೋಣ. ನಾವು 2 ಗಂಟೆ ಕಾಲಾವಕಾಶ ಕೊಡಿ. ಮುಂದಕ್ಕೆ ಇವಾಗ ಸಭೆ ಮುಂದೂಡಿದ್ದೀನಿ, 2
ನಾವು
ಬುಕ್ಕಲ್ಲಿ ಬರೆಯಕ್ಕೆ ನಾವ್ ಹೇಳಿದ್ದೇನೆ ಬರಿಬೇಕು ನೀವು.
ಗಂಟೆ ಕೂತ್ಕೊಂಡು ಬರೆಯೋಣ.
ಸರ್, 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 ಆ ಬುಕ್ಕಲ್ಲಿ ರೆಸಲ್ಯೂಷನ್ ಎಲ್ಲ
ಆಯ್ತು, ನಡಿ ಸಭೆ ಏನ್ ನೋಡಪ್ಪ, ಈ ರೀತಿ ದೌರ್ಜನ್ಯ ಮಾಡಿದ್ರೆ ನಾನೆಲ್ಲ
ನೀನಾದ್ರೆ
ನಾನು ಕದ್ದೇ ಇಲ್ಲ ಅಂತ ಹೇಳಿ ಮತ್ತೆ ನಾನು ಕದ್ದಿದ್ದೀನಿ ಅಂತೆ. ಇವಾಗ ನೀನೇ ಹೇಳಿದ್ದು. ಇವಾಗ ಜನ ಇದ್ದಾರಪ್ಪ ಎಲ್ಲ ಹೇಳೋದು ಜನ ಹೇಳಪ್ಪ, ನೀವೇನ್ ಬಾಯಿ ತೆಗಿಯಲ್ವಾ? ಎಲ್ಲ ಇದ್ದೀರಾ ಇಲ್ಲಿ.
ಏನಪ್ಪ ಏನಪ್ಪ ಅಂದ್ರೆ ಏನ್ ಹೇಳೋದು?
ಅಲ್ಲ, ಜನ ಹೇಳಿಲ್ಲ ಇಷ್ಟೊತ್ತು ಇಲ್ಲ ಅಂತ.
ನಡಿ ಸರ್, ಕುತ್ಕೊಂಡು ಮಾತಾಡೋಣ.
ಅದಕ್ಕೆ ನಾನು ರಾಜಕೀಯ ಮಾಡಕ್ ಬಂದಿದ್ದಾನೆ ಅಂತ ಹೇಳ್ತಾರೆ. ಬೇಡ, ರಾಜಕೀಯ ಬರ್ದೇ ಇರೋದು ಮಾಡಿದ್ದು.
ಅದೆಲ್ಲ
ಮಾಡಿರೋದು ಸುಟ್ಟಾಕಂಗೆ ನಾನು ಹೇಳ್ತೀನಿ, ತಪ್ಪು ಮಾಡಿದ್ರೆ ಮತ್ತೆ ಅದನ್ನು ಮೊದಲೇ ಹೇಳ್ಬಿಟ್ಟಿದ್ದೀನಿ.
ಒಬ್ರು ಮಾತಾಡಿದ್ರೆ ಇನ್ನೊಬ್ರು
ಏನ್ ಇದೇ ಉದ್ದೇಶ ಇಟ್ಕೊಂಡ್ರೆ ಆಗತ್ತಾ?
ಏನೋ.